ನಮಸ್ಕಾರ ನಮಸ್ಕಾರ. ನಮ್ಮ ಬೆಟ್ಟದಪುರದಲ್ಲಿ ಜಾತ್ರೆ ನಡೀತಿದೆ. ಯಾವ ದೇವ್ರ ಜಾತ್ರೆ ಅಂತ ಮೇಡಮ್ ಹೇಳ್ತಾರೆ. ಯಾವ ಜಾತ್ರೆ? ಯಾವ ದೇವ್ರ ಜಾತ್ರೆ?
ಗಿರ್ಜಾ ಕಲ್ಯಾಣ.
ಗಿರ್ಜಾ ಕಲ್ಯಾಣ ಜಾತ್ರೆ. ನಮ್ಮ ಬೆಟ್ಟದಪುರದಲ್ಲಿ ಜಾತ್ರೆ ನಡೀತಿದೆ, ಭಯಂಕರ ಗ್ರ್ಯಾಂಡ್. ನೋಡಿ ಎಷ್ಟೊಂದು ಜನ ಬಂದಾರೆ, ಫೋಟೋ ತಗೊಂತಾರೆ, ಎಷ್ಟೊಂದು ಗ್ರ್ಯಾಂಡು, ಫುಲ್ ಗ್ರ್ಯಾಂಡ್ ಜಾತ್ರೆ ನಡೀತಿದೆ. ಜನ ಅಂತೂ ಸುತ್ತಮುತ್ತ ಹಳ್ಳಿಯಿಂದ ಬಂದ್ಬಿಟ್ಟಿದ್ದಾರೆ. ನಾನು ಬಂದ್ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಜನ ನೋಡಿ ಎಷ್ಟೊಂದು ಜನ ಬಂದವ್ರೆ ಅಂತ, ಇಷ್ಟೊಂದು ಜನ ಬಂದವ್ರೆ ನಮ್ಮ ಬೆಟ್ಟದಪುರ ಜಾತ್ರೆಗೆ. ಫುಲ್ಲು ಜಾಲಿ. ಬನ್ನಿ ಬನ್ನಿ ಗಾಯ್ಸ್, ಜಾತ್ರೆಗೆ ಹೋಗೋಣ ಬನ್ನಿ. ನೋಡಿ ಇಲ್ಲಿ ಆಟ ಸಾಮಾನೆಲ್ಲ ಮಾರ್ತವ್ರೆ. ನೋಡಿ ಇಲ್ಲಿ ಜೀಪು ಗೀಪು ಎಲ್ಲ ಮಾರ್ತಿದ್ದಾರೆ. ಜೀಪು ಜೀಪು ಬಟ್ಟೆಗಳು ಎಲ್ಲ ಮಾರ್ತಾ ಇದ್ದಾರೆ. ಹುಡುಗರೆಲ್ಲ ಈಗ ರೆಡಿಯಾಗಿ ಒಂದ್ ರೌಂಡ್ ಹೋಗ್ತಾ ಇದ್ದಾರೆ. ಹಾಯ್ ಹಾಯ್, ಹಾ ಹಾಯ್. ಹಂಗೇನೆ ನೋಡಿ ಪಿ ಪಿ ಗೀಪಿ ಎಲ್ಲ ಮಾರ್ತಿದ್ದಾರೆ, ಪಿ ಪಿ ಗೀಪಿ. ಆಮೇಲೆ ಫುಲ್ ಜನನೋ ಜನ. ಇಲ್ಲಿ ನೋಡಿ, ಅಲ್ಲಿ ಜನ ನೋಡಿ ಎಷ್ಟೊಂದು ಜನ ಬರ್ತವ್ರೆ ಅಂತ. ಕಾಲಿಡಕ್ಕೆ ಜಾಗ ಇಲ್ಲ ನಮ್ಮ ಬೆಟ್ಟದಪುರದಲ್ಲಿ, ಅಷ್ಟೊಂದು ಜನ ವೈಬಲ್ಲಿ ಇದ್ದಾರೆ. ಅಣ್ಣ ಫುಲ್ ವೈಬು. ಮಾತಾಡಿ ಒಂದೆರಡು ಮಾತು ಬೆಟ್ಟದಪುರ ಬಗ್ಗೆ. ಫುಲ್ ಕ್ರೌಡು. ಹಾ ಓಕೆ.
Your D bus like yeah.
ಹಾ
Your D D bus like yeah.
D Boss ಅಷ್ಟೇ, ಸೂಪರ್. ನೋಡಿ ಡಿ ಬಾಸ್ ಫ್ಯಾನ್ ಎಲ್ಲ ಇದ್ದಾರೆ ನೋಡಿ. ಜನನೋ ಜನ ನೋಡಿ, ಎಷ್ಟೊಂದು ಜನ ಇದ್ದಾರೆ ನಮ್ಮ ಬೆಟ್ಟದಪುರ ಜಾತ್ರೆಯಲ್ಲಿ ನೋಡಿ.
ಸಖತ್ತಾಗವ್ರೆ.
ಸಖತ್ತಾಗವ್ರಲ್ವಾ? ಯಾವ ಊರಿಂದ ಬಂದಿದ್ದೀರಾ?
ನಾವು ನಿಮ್ದು ಏನು ಇದು?
ನಿಮ್ದು ಇದು ವಿಡಿಯೋ
ಯಾಕೆ ಯಾವ ಚಾನಲ್ ನಿಮ್ದು?
ಚಾನಲ್ ಅಲ್ಲ, ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್.
ಹಾ ಬೆಟ್ಟದಪುರ ನೋಡಿ, ಸೂಪರ್ ಸೂಪರ್ ಸೂ ಹಾ ಹಾ ಹಾಯ್.
ಹಾ, ನಮ್ದು ಇಲ್ಲಿ ಬೆಟ್ಟದಪುರ. ಸೂಪರ್ ಸೂಪರ್. ಪೊಲೀಸರು ಹಿಡೀರಿ.
ನೋಡಿ ಬೆಟ್ಟದಪುರ ಬಾಯ್ಸ್, ಹಾಯ್ ಬಾಯ್ಸ್. ಹೆಂಗ್ ನಡೀತಿದೆ ಜಾತ್ರೆ ಎಲ್ಲ ಜೋರ?
ಜಾತ್ರೆ ಎಲ್ಲ ಮಸ್ತಾಗಿದೆ.
ಹಾ, ಏನೆಲ್ಲ ಮಾಡಿದ್ರಿ ನಿನ್ನೆಯಿಂದ? ನಿನ್ನೆಯಿಂದ ಜಾತ್ರೆನ ಎರಡು ದಿನ ಎರಡು ದಿನ ಜಾತ್ರೆ ಏನೆಲ್ಲ ಮಾಡಿದ್ರಿ?
ಏನು ಏನು ಮಾಡಿಲ್ಲ, ಇವತ್ತೇ ಬೀಟ್ ಹಾಕ್ತಾರೆ ಬಂದಿರೋದೇ ಅದಕ್ಕೆ.
ಬೀಟ್ ಹಾಕಿದ್ರಾ? ಅದಕ್ಕೆ ಬಂದಿರಲ್ಲ. ಒಳ್ಳೇದಾಗ್ಲಿ, ದೇವ್ರ ಒಳ್ಳೇದ್ ಮಾಡ್ಲಿ, ಬಾಯ್. ನೋಡಿ ಇವಾಗ ಆಕ್ಚುಲ್ ಜಾತ್ರೆ ಇವಾಗ ಸ್ಟಾರ್ಟ್ ಆಗೋದು. ಹಿಂಗೆ ಒಳಗಡೆ ಹೋದ್ರೆ ಫುಲ್ಲು ಜನ ಜನ, ಆ ಕಡೆ ಈ ಕಡೆ ಮಳಿಗೆಗಳು, full shopping. Hi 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 ಅನ್ಬಿಡಿ, ಹಾಯ್ ಅನ್ಬಿಡಿ, ಹಾಯ್. ನೋಡಿ ಫುಲ್ಲು ಶಾಪಿಂಗ್ ಬಂದ್ಬಿಟ್ಟಿದ್ದಾರೆ. ನಮ್ಮಂತ ಸಿಂಗಲ್ಸ್ ಒಬ್ಬರೇ ಬಂದಿದ್ದಾರೆ, ಮದುವೆ ಆದವರು, ನವ ಜೋಡಿಗಳು, ದಂಪತಿಗಳು ಬಂದಿದ್ದಾರೆ. ಆಮೇಲೆ ಸುತ್ತ ಎರಡು ಕಡೆ ಫುಲ್ ಶಾಪಿಂಗ್ ನೋಡಿ, ಶಾಪಿಂಗು ಶಾಪಿಂಗ್ ಶಾಪಿಂಗ್ ಶಾಪಿಂಗ್. ಆಮೇಲೆ ಹಾ ಹಾಯ್ ಹಾಯ್. ನೋಡಿ ಎಷ್ಟು ಜನ ಬೇಕ್ರಿ ನಿಮಗೆ. ಹಾಯ್ ಹಾಯ್. ನೋಡಿ ಜಾತ್ರೆ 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 ಜಾತ್ರೆ. ನಿಮ್ಗೇನ್ ಬೇಕು ಬೆಟ್ಟದಪುರ ಜಾತ್ರೆಲಿ? ಏನ್ ತಗೊಂತೀರಾ ಹೇಳಿ? ಲೋಟ ಬೇಕಾ, ಬಾಣ್ಲಿ ಬೇಕಾ, ಇದ್ ಬೇಕಾ, ಆಮೇಲೆ ಇದ್ ಬೇಕಾ, ಏನ್ ಬೇಕು? ಹುಡುಗರು ಬೇಕಾ? ನೋಡಿ ಒಳ್ಳೊಳ್ಳೆ ಹುಡುಗರು ಎಲ್ಲ.
ನಾವ್ ಬೇಕಾ ನಾವ್ ಬೇಕಾ?
ನೀವು ಬೇಕಾ?
ಇರ್ಬೇಕಾ ಎಲ್ಲ ಎಲ್ಲಾನು ಸಿಕ್ಬಿಟ್ಟಿದೆ ಸಸ್ತ ಸಸ್ತದಲ್ಲಿ. ಬಟ್ ಒಂದು ಒಳ್ಳೆ ವೈಬ್ ಅಂತೂ ಖಂಡಿತ ಇದೆ ನೋಡಿ. ಜೀಪ್ ಬೇಕಾ ಮಕ್ಕಳೇ? ಈ ಥರದ್ದು ಏನಾದ್ರು ಬೇಕಾ? ಲಾರಿಗಳು ಇವ್ರು ಕೊಡ್ತಾರೆ ನೋಡಿ. ನೋಡಿ ಎಲ್ಲ, ಹಾ ನೋಡಿ ಎಲ್ಲ ಸಿಕ್ಬಿಡುತ್ತೆ. ಕ್ರೌಡ್ ನೋಡ್ರಿ, ನೋಡಿ ಇಲ್ಲಿ crowd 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 ನೋಡಿ. ಇಲ್ಲಿ ಏನೇ ತಗೊಳ್ಳಿ ಬರೀ ಇಪ್ಪತ್ತು ರೂಪಾಯಿ, ಏನೇ ತಗೊಳ್ಳಿ ಇಪ್ಪತ್ತು ರೂಪಾಯಿ ನೋಡಿ. ಬೆಟ್ಟದಪುರ ಜಾತ್ರೆಯಲ್ಲಿ ಏನೇ ತಗೊಳ್ಳಿ ಇಪ್ಪತ್ತು ರೂಪಾಯಿ. ಜನ ನೋಡಿ, ಜನ ಇಪ್ಪತ್ತು ರೂಪಾಯಿ ಐಟಮ್ಗೆ ಜನ ನೋಡಿ. ಸಾರಿ ಅಮ್ಮ, ಸಾರಿ ಅಮ್ಮ. ನೋಡಿ ಜನ ನೋಡಿ, ಜನ ತುಂಬಿ ತುಳ್ಕಾಡ್ತವ್ರೆ. ಸಾರಿ ಅಮ್ಮ. ನೋಡಿ ಇಲ್ಲಿ ನೋಡಿ, ಫುಲ್ಲು ಐಸ್ ಕ್ರೀಮ್ ಎಲ್ಲ ತಿಂತಾ ಇದ್ದಾರೆ ಭಾರಿ ಜೋರಾಗಿ. ಅಮ್ಮ ಎಲ್ಲಿ ಜಾತ್ರೆ? ದೇವ್ರ ದೇವ್ರದ್ದು ಮುಂದೆ ಇನ್ನ. ಹಾ
ಹಾಯ್.
ಜಾತ್ರೆ. ಹಾಯ್ ಹಾಯ್, ನಮಸ್ಕಾರ.
ಬಾರ.
ಜಾತ್ರೆ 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 ಜಾತ್ರೆ, ಬೆಟ್ಟದ ಪುರದ ಜಾತ್ರೆ.
ಊಟ ಮಾಡಿದ್ರೆ ಎಲ್ಲ
ಫುಲ್ ಜಾಲಿ, ಖುಷಿನಾ? ಆರಾಮ? ಹೆಂಗಿದೆ ಜಾತ್ರೆ? ಬೈ ಬಾ ಅಕ್ಕ, ನಮಸ್ಕಾರ, ಚೆನ್ನಾಗಿದ್ದೀರಾ? ಜಾತ್ರೆ ಜೋರ?
ಹಲೋ ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಏನ್ ಗೊತ್ತಾ, ಇವತ್ತು ನಾವು ಬೆಟ್ಟದಪುರ ಜಾತ್ರೆಗೆ ಬಂದಿದೀವಿ.
ಸೆಕೆಂಡ್ ಸೆಕೆಂಡ್ ಹೇಳಿ. ಹಾ
ನೋಡಿ ಏನಂದ್ರೆ ಇವತ್ತು ಫುಲ್ ವಾವ್ ತರ ಜನ ಇದ್ದಾರೆ ನೋಡಿ.
ಜಾತ್ರೆ ಹೌದು, ಫುಲ್ ರಶ್ಶು.
ಎಲ್ಲ ಇವ್ರು ಬಂದ್ಬಿಟ್ಟು ಇವ್ರು ಬಂದ್ಬಿಟ್ಟು ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ.
ಅವ್ರಿಗೆ ಒಳ್ಳೇದಾಗ್ಲಿ.
ಇವ್ರಿಗೆ ಒಳ್ಳೇದಾಗ್ಲಿ ತಾಯಿ, ಎಲ್ಲ ತಾಯಿ ಐಶ್ವರ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ, ನೂರ್ ಕಾಲ ಖುಷಿಯಿಂದ ಉದೋನರ್ ಮೊತ್ತಾರೆ, ಅವ್ರ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿಟ್ಟಿರ್ಲಮ್ಮ.
ನನಗೆ ನನಗೆ ಆಶೀರ್ವಾದ ನನಗೆ.
ಹಾಯ್ ಬಾಯ್. ಇವ್ರು ಕೂಡ ಇವ್ರ ಫ್ರೆಂಡ್, ನಿನ್ನ ಹೆಸರೇನು?
ಹಾ ವಿನಯ್,
ಇವ್ರು ವಿನಯ್ ಅವ್ರ ನನ್ನ ಫ್ರೆಂಡು.
ಹಾ
ನನ್ನ ಫ್ರೆಂಡ್ಗೆ ಯಾವತ್ತು ತಾಯಿ ಎಲ್ಲಮ್ಮ ತಾಯಿ ಆಯುಷು ಆರೈಕೆ ಕೊಟ್ಟು ಮಲ್ಲಿಕಾರ್ಜುನ ಬೆಟ್ಟದಪುರ ಜಾತ್ರೆಗೆ ಬಂದರೆ ಮಲ್ಲಿಕಾರ್ಜುನ ತಾಯಿ ಜ ಯಾವಾಗ ನೂರ್ ಕಾಲ ಖುಷಿಯಿಂದ ಚೆನ್ನಾಗಿಟ್ಟಿರ್ಲಿ.
ಕಾಪಾಡ್ಲಿ. ಹಾ thank you, bye.
ಅಲ್ಲಿ ಮಾಡು.
ಹಾ ಹಾಯ್, ಬಾಯ್ ಬಾಯ್.
ಬಾಯ್.
ಹಾ ಹಾಗೇನೆ ನೋಡಿ, ಏನ್ರಿ ಇದು ಕ್ರೌಡು ಬೆಟ್ಟದಪುರ ಜಾತ ಜನ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಬೆಟ್ಟದಪುರ ಜಾತ್ರೆ ಬಂದವ್ರು ಇವ್ರಲ್ಲ. ನೋಡಿ ಇಲ್ಲಿ ಸುತ್ತ ನೀವು ಕಾಲ್ ಇಡಕ್ಕೆ ಜಾಗ ಇಲ್ಲ, ಅಷ್ಟೊಂದ್ ಜನ ಬಂದವ್ರೆ ಬೆಟ್ಟದಪುರ ಜಾತ್ರೆಗೆ. ನೋಡಿ ಸುತ್ತ ಮುತ್ತ ಹಳ್ಳಿಯಿಂದ ಕಡಿಮೆ ಅಂದ್ರೆ ಇವತ್ತೊಂದು ಎಷ್ಟ್ ಜನ ಬಂದವ್ರ ಅಣ್ಣ ಇವತ್ತು? ಎಷ್ಟ್ ಜನ ಬಂದವ್ರೆ?
ಎರಡು ಒಂದ ಇನ್ನೊಂದ್ ಒಂದ್ ಸಾವಿರ ಬಂದಿರ್ಬೋದು.
ಸಾವಿರ ಜ ಕಮ್ಮಿ ಆಗೋಯ್ತು, ಐದ್ ಸಾವಿರ ಬಂದವ್ರೆ. ಐದ್ ಸಾವಿರ ಜನ ಬಂದಿದ್ದಾರೆ ನೋಡಿ ಬೆಟ್ಟದಪುರ ಜಾತ್ರೆಗೆ. ಫುಲ್ಲು ರಶ್ಶು. ನಿಮ್ಗೆ ಏನ್ ಬೇಕಾದ್ರೆ ತಗೊಳ್ತಿದ್ದು ಅಷ್ಟೊಂದು ಐಟಮ್ಗಳೆಲ್ಲ ಬಂದಿದ್ದಾವೆ ನೋಡಿ ಇಲ್ಲಿ. ಏನ್ ಬೇಕ್ರಿ ನಿಮ್ಗೆ ಎಲ್ಲ ಐಟಮ್ ಇಲ್ಲೇ ಇದಾವೆ ನೋಡಿ. ಕೃಷ್ಣ ಬೇಕಾ, ಆನೆ ಬೇಕಾ, ಎಲ್ಲ ಇದಾವೆ. ಇಪ್ಪತ್ತು ರೂಪಾಯಿ ಐಟಮ್ ಬೇಕಾ, ಅದು ಇದಾವೆ. ಇಲ್ಲಿ ನೋಡಿ ದೇವ್ರು ಹಿಂಗೆ ದೇವ್ರು ನಡ್ಕೊಂಡು ಹೋಗ್ತಾವ್ರೆ. ಫುಲ್ಲು ಏನೊಂದು ಕಡಿಮೆ ಅಂದ್ರೆ ಒಂದು ಎರಡು ಮೂರು kilometre full rush, full rush. ಎರಡು ಮೂರು ಕಿಲೋಮೀಟ್ರು ಜನ ನಡ್ಕೊಂಡು ಹೋಗ್ತಾನೆ ಅವ್ರೆ ದೇವ್ರು ನೋಡಕ್ಕೆ. Full rush, full rush ನೋಡಿ ಇಲ್ಲಿ. ಹಾಯ್ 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 ನೋಡಿ ಜನ ನೋಡ್ರಿ, ಜನ ನೋಡ್ರಿ, ಬೆಟ್ಟದಪುರ ಜನ ನೋಡ್ರಿ.
ಹಾಯ್ ಹಾಯ್.
ಸೂಪರ್. ಹಾಯ್ ಸರ್ ನೋಡಿ ಹಾಗೇನೆ ನೋಡ್ತಾ ಇರ್ಬೋದು ಫುಲ್ಲು ಜನ. Hi hi hi. ಹಾಗೇನೆ ನಡ್ಕೊಂಡು ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ದೇವ್ರು ನೋಡೋದಕ್ಕಿನ್ನ ಒಂದು ಎರಡು ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ವಿ. ಸರ್, ಎಷ್ಟು ದೂರ ಆಗುತ್ತೆ ಇಲ್ಲಿ ದೇವಸ್ಥಾನ? ಇನ್ನೂ ಹತ್ರ ಇಲ್ಲೇನಾ? ಯಾವ ದೇವರು ಸರ್ ಅದು? ಹಾಂ, ಮಲ್ಲಿಕಾರ್ಜುನ ಸ್ವಾಮಿ. ಮಲ್ಲಿಕಾರ್ಜುನ ಸ್ವಾಮಿಗಳನ್ನ ನಾವು ನೋಡಕ್ ಹೋಗ್ತಿರೋದು ನೋಡಿ. ನೋಡಿ, ಸಿಕ್ಕಿದ್ರೆ ಚಾನ್ಸು ಫ್ರೀ ಮಜ್ಜಿಗೆ, ಸಿಕ್ಕಿದ್ರೆ ಚಾನ್ಸು. ಲೋಟ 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 ಫ್ರೀ ಮಜ್ಜಿಗೆ, ಫ್ರೀ ಮಜ್ಜಿಗೆ ಬೆಟ್ಟದಪುರದಲ್ಲಿ ಫ್ರೀ ಮಜ್ಜಿಗೆ ನೋಡಿ ಎಷ್ಟೊಂದು ಜನ. ಕುಡಿ. ಹಾ, ಫ್ರೀ ಮಜ್ಜಿಗೆ. ಆ ಕುಡ್ದು ಬಿಟ್ಟು ನೋಡೋಣ. ಹ್ಮ್, ಅಮೃತ. Thank you thank you. ನೋಡಿ ಅಮೃತ, ಅಮೃತ ಮಜ್ಜಿಗೆ, ಫ್ರೀ ಮಜ್ಜಿಗೆ ಬೆಟ್ಟದಪುರದಲ್ಲಿ ಸಿಕ್ತು ನೋಡಿ. ಏನ್ ಜನ ಕಣ್ರಿ ನೋಡಿ. ನೀರು ಕೇಳಿದರೆ ಪಾನಕ ಕೊಡುತ್ತಾರೆ ಇಲ್ಲಿ, ಅದೇ ನಮ್ಮ ಬೆಟ್ಟದಪುರ. ಹಾಯ್ ಹಾಯ್, ನಮಸ್ಕಾರ. ನೋಡಿ ಮಜ್ಜಿಗೆ ಸಖತ್ತಾಗಿದೆ. ಅಂದ್ರೆ ದೇವ್ರ ದರ್ಶನ ಮಾಡಕ್ಕೆ ಹೋಗ್ತೀವಲ್ವಾ, ಸುಸ್ತಾಗಿರುತ್ತಲ್ವಾ, ಅದಕ್ಕೆ ಮಜ್ಜಿಗೆ ಕುಡ್ಕೊಂಡು ಹೋಗಿ ಅಂತ. ನೋಡಿ ಇಲ್ಲಿ ಜನ, ನೋಡಿ ಜನ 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 ಜನ, ರೋಡು ತುಂಬಾ ಜನ. ನಮಸ್ಕಾರ ಸರ್.